ಶ್ರೀ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಶಬರಿಮಲೆ ಯಾತ್ರಿಗರಿಗೋಸ್ಕರ ವಿಶೇಷವಾಗಿ ಶಬರಿಮಲೆಯನ್ನು ಸ್ವಚ್ಛತೆ ಮತ್ತು ಶುದ್ಧದಿಂದ ಇಟ್ಕೊಳ್ಳೋದಕ್ಕೋಸ್ಕರ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ತಗೊಂಡೋಗುವ ಇರುಮುಡಿಯನ್ನು ಪ್ಲಾಸ್ಟಿಕ್ ಮುಕ್ತವಾಗಿ ಈ ವರ್ಷ ನಮ್ಮ ದೇವಸ್ಥಾನದಲ್ಲಿ ಎಲ್ಲ ಭಕ್ತಾದಿಗಳ ಸಹಾಯದಿಂದ ಮಾಡಲಾಗಿದೆ. ಈ ಪ್ಲಾಸ್ಟಿಕ್ ಮುಕ್ತ ಇರುಮುಡಿ ಕಿಟ್ಟಿಂದ ಯಾವುದೇ ಮಾಲಿನ್ಯ ಇರೋದಿಲ್ಲ. ಅಲ್ಲಿ ಇಲ್ಲಿ ಕೊಟ್ಟು ಕಳಿಸುವ ಎಲ್ಲ ಪದಾರ್ಥಗಳನ್ನು ಮತ್ತೆ ಅವರಲ್ಲಿ ಪೂಜೆ ಮಾಡಿ ನೈವೇದ್ಯವಾಗಿ ಮನೆಗೆ ತೊಗೊಂಡು ಬರ್ಬೋದು. ಆ ಒಂದು ಸಂಕಲ್ಪದಿಂದ ಈ ವರ್ಷ ನಮ್ಮ ದೇವಸ್ಥಾನದಲ್ಲಿ ಪ್ಲಾಸ್ಟಿಕ್ ಮುಕ್ತವಾಗಿ ನಮ್ಮ ದೇವಸ್ಥಾನದಿಂದ ಶಬರಿಮಲೆಗೆ ಹೋಗುವ ಯಾತ್ರಿಕರಿಗೆ ಪ್ಲಾಸ್ಟಿಕ್ ಮುಕ್ತ ಪಳ್ಳಿಕಟ್ಟು ಅಂತ ಕರೆಯುವ ಶಬರಿಮಲೆ ಇರುಮುಡಿಯಲ್ಲಿರುವ ಪಳ್ಳಿಕಟ್ಟು ಅಂತ ಕರೆಯುವ ಪೂಜಾ ಪದಾರ್ಥಗಳನ್ನು ಪ್ಲಾಸ್ಟಿಕ್ ಇಲ್ಲದೆ ಪ್ರತಿ ವಸ್ತುಗಳನ್ನು ಇಲ್ಲೇ ಭಕ್ತಾದಿಗಳ ಕೈಯಿಂದ ಪ್ಯಾಕ್ ಮಾಡಿಸಿ ಈ ವರ್ಷದ ಯಾತ್ರಿಕರಿಗೆ ಈ ಒಂದು ಸೌಲಭ್ಯವನ್ನು ಶಬರಿಮಲೆ ಶು ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅನ್ನೋ ಒಂದು ಸಂಕಲ್ಪದಿಂದ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮ ಕೈ ಕಾರ್ಯಕ್ರಮ ಎಲ್ಲ ದೇವಸ್ಥಾನದಲ್ಲಿ ಎಲ್ಲ ಭಕ್ತಾದಿಗಳು ಇದೇ ರೀತಿಯಲ್ಲಿ ಪ್ಲಾಸ್ಟಿಕ್ ಮುಕ್ತವಾಗಿ ಶಬರಿಮಲೆಯನ್ನು ಅಯ್ಯಪ್ಪ ಪೂಂಗಾವನನ್ನು ಶುದ್ಧವಾಗಿ ಇಟ್ಕೋಬೇಕು ಅಂತ ಎಲ್ಲ ಭಕ್ತಾದಿಗಳಲ್ಲಿ ಕೋರಿಕೊಳ್ಳಲಾಗುತ್ತಿದೆ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.